ಒಂದು ಬೆಳೆ ಇಲ್ಲೋದ್ರು ಇನ್ನೊಂದು ಬೆಳೆನಾರ ಇರಲಿ ಅನ್ನೋ ದೃಷ್ಟಿಲಿ ಈಗ ಅದ್ರ ಜೊತೆಗೆ ಕೊಕ್ಕೋ ಬೆಳ್ಕೊಂಡಿದ್ದೀನಿ, ಏಲಕ್ಕಿ ಬೆಳ್ಕೊಂಡಿದ್ದೀನಿ, ವೆನಿಲಾನು ಇದೆ, ಗೊತ್ತೈತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಮುಚ್ಚಿಗೆ ಪೂರಕವಾಗಿ ನೋಡಿ ಇವೆಲ್ಲ ಗ್ಲಿಸಡಿಯಾ ಕಾಣ್ತಾ ಇದ್ದಿಲ್ಲ, ಇವೆಲ್ಲ ಗ್ಲಿಸಡಿಯಾ ನೋಡಿ ಇಡೀ ತೋಟದಲ್ಲಿ.
ಗ್ಲಿಸಿಡಾನು ಹಾಕೊಂಡಿರಿ. ಹಾ ಹಾ ಹಾ
ನೀವೆಲ್ಲ ಮನುಷ್ಯನಿಗೆ ರಕ್ತ ಕಡಿಮೆ ಆದ್ರೆ ಅವನು ಟೆಸ್ಟ್ ಮಾಡಿ ಅದೇ ರಕ್ತ ಕೊಡಬೇಕು.
ಅದೇ ಗ್ರೂಪಿನ ರಕ್ತ ಕೊಡ್ಬೇಕು.
ಆ ದೃಷ್ಟಿ ಅದೇ ತರ ಇದುವೆ.
ಹ್ಮ್ ಹ್ಮ್ ಹ್ಮ್
ಯಾವ ಅದಕ್ಕೋಸ್ಕರ ಈ ಜೀವಾಮೃತದ ದಂಧೆನೇ ಇಲ್ಲ,
ಹಾ ಕೆಲವೊಬ್ರು ಏನ್ ಮಾಡ್ತಾ ಇದ್ದಾರೆ, ಜೀವ ಜೀವಾಮೃತ ಮಾರ್ತಾ ಇದೀವಿ ಅಂತ ಹೇಳ್ತಾರೆ.
ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ, ಘನಜೀವಾಮೃತ ಬೇರೆ ಕಡೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
<laughs>
ಆರೋಗ್ಯನೇ ಮನುಷ್ಯನಿಗೆ ಬಹಳ ಮುಖ್ಯ ಅಂತ ಹೇಳಿ ಆರೋಗ್ಯ ಭಾಗ್ಯ ಅಂತ ತಿಳ್ಕೊಂಡು ಈ ರಾಸಾಯನಿಕ ಕೃಷಿನ ಬಿಟ್ಬಿಡೋಣ ಇನ್ನು ಅಂತ ಹೇಳಿ ಅಷ್ಟೊತ್ತಿಗೆ ಸ್ಫೂರ್ತಿಯಾಗಿ ನಮ್ಮ ಪಾಲೇಕರು ಬಗ್ಗೆ ನನಗೊಂದು ಸ್ವಲ್ಪ ಗೊತ್ತಾಯಿತು. ಆ ನಂತರ ಒಂದು ಚೂರು ಯೋಚನೆ ಮಾಡಿದ್ರೆ ದಿಢೀರ್ ಇಡೀ ಭೂಮಿ, ನಾನು ಅರ್ಧ ಎಕರೆಯಿಂದ ಶುರು ಮಾಡಲಿಲ್ಲ, ನನ್ನ ಎಷ್ಟು ಭೂಮಿ ಇದೆ ಹದಿನೈದು ಎಕರೆನೂ ಒಂದೇ ಸಾರಿ ಪಾಲೇಕರ ಕೃಷಿಗೆ ತಂದು ಇವತ್ತು ನಾನು ಆರಾಮಾಗಿ ಒಳ್ಳೆ ರೈತನಾಗಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಆ, ಕಣಗಾಲು ಗ್ರಾಮದಲ್ಲಿದ್ದೀವಿ. ಇದು ಮೈಸೂರು ಜಿಲ್ಲೆಯಲ್ಲಿ ಬರ್ತದೆ. ಆ, ಇಲ್ಲಿ ವಿಶೇಷವಾಗಿ ಎಂಬತ್ತರ ಹರೆಯದಲ್ಲೂ ಉತ್ಸಾಹಿ ಯುವಕನಂತೆ ಉತ್ತಮವಾಗಿ ಸಾವಯವ ಕೃಷಿಕರು ಅತಿ ಅದ್ಭುತವಾಗಿ ತೋಟನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾಳೆ ಎಲ್ಲಾ ಸೌಕರ್ಯಗಳು ಇದ್ರೂ ಕೂಡ ಆ ಕಷ್ಟಪಡ್ತಿರ್ತಾರೆ, ಯುವಕರು ಕೂಡ ಕಷ್ಟಪಡ್ತಿರ್ತಾರೆ. ಆದ್ರೆ ಇವರು ಕೃಷಿಯಲ್ಲಿ ಸರಳೀಕರಣ ಮಾಡಿಕೊಂಡು ಆ ಉತ್ತಮ ರೀತಿಯಲ್ಲಿ ತೋಟ ಬೆಳೆಸಿದ್ದಾರೆ. ಏನೇನ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ ಮತ್ತು ವಿಶೇಷವಾಗಿ ಯುವಕರಿಗೆ ಯಾವ ರೀತಿ ಸ್ಫೂರ್ತಿಯಾಗಲಿದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಕಣಗಾಲ ಗ್ರಾಮ, ಇದು ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ.
ಹಾ ಸರ್. ಹಾ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಇದೆ ಸರ್ ನಿಮ್ದು?
ನಾನು ಇಲ್ಲೇ ಈ ನನಗೆ ಒಂದು ಹದಿನೈದು ಹದಿನೈದು ಹದಿನಾರು ಎಕರೆ ಇದೆ ಒಟ್ಟು.
ಹಾ ಹಾ ಹಾ
ಈ ನಾವು ನಿಂತಿರೋ ಜಾಗದಲ್ಲಿ ಒಂದು ಆರು ಎಕರೆ ಇದೆ ನಿಂತಿರೋ ಜಾಗ.
ಆರು ಎಕರೆ. ಹಾ, ಈ ಆರು ಎಕರೆನ ಯಾವ ರೀತಿ ಅನುಕೂಲ ಮಾಡ್ಕೊಂಡ್ರಿ, ಏನೇನ್ ಬೆಳೆಗಳನ್ನ ಅಳವಡಿಸ್ಕೊಂಡ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಈಗ ನಾನು ಇಲ್ಲಿ ನಾನು ಹಿಂದೆ ಓದಿದ ನಂತರ ಸ್ವಲ್ಪ ದಿನ ಹೊರಗಿದ್ದೆ.
ಹಾ ಸರ್. ಹ್ಮ್.
ಆ ನಂತರ ಈ ಭೂ ಸುಧಾರಣೆ ಇದರಲ್ಲಿ ಈ ಭೂಮಿ ಉಳಿಸ್ಲಿಕ್ಕೆ ಬರಬೇಕಾಯ್ತು, ಭೂಮಿ ಉಳಿಸ್ಕೊಳ್ಳಿಕ್ಕೆ.
ಓ ಹೋ ಹೋ ಹೋ
ಆಗ ನಮ್ಮ ತಂದೆ ಹಿರಿಯರೆಲ್ಲ ಭೂಮಿ ಮಾಡ್ತಾ ಇದ್ರು. ನಮಗೆ ಆ ಬಗ್ಗೆ ಭೂಮಿಗೆ ಹೆಚ್ಚು ಕಡೆ ನಮ್ಮ ಓದು ಇತ್ಯಾದಿ ಕೃಷಿ ಬಗ್ಗೆ ಹೆಚ್ಚಿಗೆ ಇದಿರಲಿಲ್ಲ. ಭೂ ಸುಧಾರಣೆಯ ಇದರ ನಂತರ ಭೂಮಿ ನಮ್ಮಂತೆ ಆಯಿತು. ನಮ್ಮಂತೆ ಆದಾಗ ಇಲ್ಲಿ ಭತ್ತ ಬೆಳೀತಾ ಇದ್ವು, ಭತ್ತ ಬೆಳೀತಾ ಇದ್ವು.
ಮುಂಚೆ ಹ್ಮ್ ಹ್ಮ್ ಹ್ಮ್
ಭತ್ತ ಬೆಳೀತಾ ಇದ್ದಕ್ಕೆ ಸುಮಾರು ಕೂಲಿಗಳು ಜಾಸ್ತಿ, ಇನ್ನೊಂದು ಆಮೇಲೆ ಇನ್ನೊಂದು ಏನಾಗ್ತಾ ಇತ್ತು, ಅಲ್ಲಿಗೆ ಅಲ್ಲಿಗೆ ನ್ಯಾರ ಆಗೋದು, ಸಾಲಗಳು ಹೆಚ್ಚಾಗ್ತಾ ಹೋಗ್ತಾ ಇತ್ತು. ಭತ್ತನೂ ಬೆಳಿಲಿಕ್ಕೆ ಬೇಕು. ಸರಿ, ಒಂದು ಸ್ವಲ್ಪ ತೋಟ ಮಾಡೋಣ ಅನ್ನೋ ಒಂದು ಉದ್ದೇಶದಲ್ಲಿ ಇದನ್ನ ಪೂರ್ತಿ ತೋಟ ಮಾಡಿದ್ದು.
ಹ್ಮ್ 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 ಸರ್, ಏನೇನು ಗಿಡಗಳನ್ನ ಹಾಕೊಂಡ್ರಿ ಸ್ಟಾರ್ಟಿಂಗ್ ಅಲ್ಲಿ, ಯಾವ ತರ ಹಾಕೊಂಡ್ರಿ ಸರ್?
ಮೊದಲು ಶುರುವಿನಲ್ಲಿ ಬಡವನಿಗೆ ಬಾಳೆನೇ ಮೂಲ ಅಂತ ಹೇಳಿ ಮೊದಲು ಇಲ್ಲಿ ಪೂರ್ತಿ ಬಾಳೆ ಹಾಕಿ, ಆ ಬಾಳೆ ನಂತರ ಬಾಳೆಗೆ ಸ್ವಲ್ಪ ನೆರಳು ಬೇಕು ಅಂತ ಹೇಳಿ ಮಧ್ಯೆ ತೆಂಗು ಹಾಕಿದೆ.
ಹಾ ಸರ್. ಓಹೋ ಹೋ ಹೋ. ಹಾ ಸರ್.
ಅದೇನೋ ಸ್ವಲ್ಪ ಯೋಚನೆ ಮಾಡಿ ತೆಂಗಿನ ಜೊತೆ ಎರಡು ತೆಂಗಿನ ಮಧ್ಯೆ ಒಂದೊಂದು ಇದನ್ನೂ ನೆಟ್ಟೆ, ಯಾವುದು ತ್ಯಾಗದ ಮರಗಳನ್ನ, ತ್ಯಾಗದ ಸಸಿ ನೆಟ್ಟೆ.
ಹಾ ಸರ್. ಓಹೋ ಹೋ. ಹೊಸ ಪ್ರಯೋಗ.
ಒಂದು ಪ್ರಯೋಗ ಏನಾರ ಇರಲಿ, ಯಾಕೆಂದ್ರೆ ಬೇಲೆ ಅಂಚಲ್ಲಿ ತ್ಯಾಗದ ಮರಗಳನ್ನ ನೆಟ್ಟರೆ ಕಳ್ಳರಿಗೆ ತುಂಬಾ ಸುಲಭ ಅನ್ನೋದು ಒಂದು ವೃತ್ತಿ ಇತ್ತು.
ಹ್ಮ್ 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 ಹ್ಮ್.
ಈ ತ್ಯಾಗದ ಮರ ದಪ್ಪ ಆಗ್ಬೇಕಾದ್ರೆ ಲಾಂಬಿನೇ ಆಗ್ಬೇಕು. ಅವ್ರು ತೊಗೊಂಡೋಗ್ಬೇಕಾರೆ ಲಾಂಬಿ ಆಗ್ಬೇಕಾದ್ರೆ ಭೂಮಿ ಒಳಗೆ ಬರಬೇಕು.
ಹೌದು.
ಮಳೆಗಾಲೆಲ್ಲ ಬಂದು ತೊಗೊಂಡೋಗಕ್ಕಾಗಲ್ಲ, ಯಾಕೆಂದ್ರೆ ಲಾರಿ ಎಲ್ಲ ಓಡಾಡೋಕ್ಕಾಗೋದಿಲ್ಲ ಅನ್ನೋ ದೃಷ್ಟಿಲಿ ಅದು ಸೇಫ್ ಅಂದ್ಕೊಂಡು ಒಳಗಡೆ ಹೋದೆ.
ಕಷ್ಟ ಆಗ್ತದೆ. ಹಾ. ಹ್ಮ್ ಹ್ಮ್.
ಅಲ್ಲ ಒಂದು ಐದು ಹತ್ತು ಕಾಯಿ ಕಡಿಮೆ ಆಗೋದೋ ಏನೋ ಆ ಲೆಕ್ಕ ಹಾಕ್ಲಿಲ್ಲ.
ಹ್ಮ್ ಹ್ಮ್.
ಬಟ್ ಈಗ ಜೊತೆಲೇ ಬಂತು, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಜೊತೆಗೆ ಮುಚ್ಚಿಗೆ ಅಂತ ಸುಮಾರು ಎಲೆ ಉದುರುತ್ತೆ.
ಹ್ಮ್ ಹ್ಮ್ ಹ್ಮ್.
ಜೊತೆಗೆ ಅದೊಂದು ಪೊಲ್ಯೂಷನ್ ಟ್ರೀ, ಯಾವುದು ತ್ಯಾಗದ ಮರಗಳಿದೆಯಲ್ಲ, ಪೊಲ್ಯೂಷನ್ ಅಬ್ಸರ್ವ್ ಮಾಡುತ್ತೆ ಅಂತ ಕೇಳಿದ್ದೀನಿ.
ಹೇಗ ಹಾ. ಓಹೋ ಹೋ.
ಅದನ್ನ ಒಂದ್ಸಲ ಪ್ರಕ ಇದಕ್ಕೆ ಸ್ವಲ್ಪ ಅನುಕೂಲವಾಯಿತು ಅಂತ ಒಂದು ದೃಷ್ಟಿ.
ಹ್ಮ್, ಪರಿಸರಕ್ಕೂ ಒಂದು ಕೊಡುಗೆ ಕೊಟ್ಟಂಗಾಯ್ತು.
ಹಾ ಆಯ್ತು. ಅದ ನಂತರ ಏನಾಯ್ತು, ತ್ಯಾಗದ ಮರ ಇದಕ್ಕೆ ಕೆಲವೆಲ್ಲ ಕಾಳುಮೆಣಸು ಹಬ್ಬಕ್ಕೆ ಬಿಟ್ಕೊಂಡೆ.
ಹ್ಮ್ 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 ಹ್ಮ್.
ಅನಂತರ ಅದು ಅದೇ ನಮ್ಗೆ ಮಲ್ಚಿಂಗ್ ಅಂತ ನಾವು ಮೊದಲು ಒಂದು ಇಪ್ಪತ್ತು ವರ್ಷ savayava krushi ಜೊತೆಗೆ ರಾಸಾಯನಿಕ ಕೃಷಿ ಮಾಡೋಕೆ ಶುರು ಮಾಡಿದ್ವು.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ಚೆನ್ನಾಗೂ ಇತ್ತು. ಏನೇ ಆದ್ರೂ ಸಾಲ ಮಾತ್ರ ಹೆಚ್ಚಾಗ್ತಾ ಹೋಯ್ತು.
ಓಹೋ ಹೋ.
ಆಮೇಲೆ ಇದೇನಿದು ಎಲ್ಲ ಚೆನ್ನಾಗಿದ್ರು ನಮ್ಗೆ ಸಾಲ ಯಾಕೆ ಹೆಚ್ಚಾಗುತ್ತೆ, ನಮ್ಮಲ್ಲೇ ಏನೋ ತಪ್ಪಿರ್ಬೋದೇನೋ ಹಾಗೆ ಅಂದ್ಕೊಂಡು ಬಹಳ ಬೇಜಾರಲ್ಲಿದ್ದೆ. ಆ ನಂತರ subhash palekar ಅನ್ನೋದು ಒಂದು ದೃಷ್ಟಿ ನಮ್ಮ ಅವ್ರ ಮೇಲೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಅವ್ರ ಬಗ್ಗೆ ಓದಿದೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳಿದ್ರು, ಒಂದು ನಾಟಿ ಹಸು ಇದ್ರೆ ಅಭೂತವಾದ ಕೃಷಿ ಮಾಡ್ಬೋದು ಅಂತ. ಹೇ ಇದನ್ನ ಆರ್ಟಿಕಲಲ್ಲಿ ಓದಿದೆ. ಸರಿ, ಆಗ ನಮ್ಮಲ್ಲೇನಿತ್ತು, ಈ ಹೆಚ್ ಎಫ್ ಜೆರ್ಸಿ ಒಂದು ನಲವತ್ತು ಲೀಟ್ರ್ ಹಾಲಾಗೋದು, ಬೆಳಗ್ಗೆಯಿಂದ ಹಾಲು ಹಾಕೋದು ಮಾಡೋದು, ನಮ್ಮ ನನಗೆ ನನ್ನ ಹೆಂಡತಿಗೆ ಇಬ್ಬರದಿಗೂ ಅದೇ ಕೆಲಸ.
ಕೆಲಸ. ಹಾ ಸರ್.
ತೋಟಕ್ಕೆ ಬರೋ ಹಾಗೆ ಇರಲಿಲ್ಲ. ಹೀಗೆ ನಡೀತಾ ಇತ್ತು. ಓ, ಇದು ಯಾಕೋ ಸರಿ ಇಲ್ಲ, ಇದು ಮಾಡೋಣ ಅಂಥೇಳಿ ಅವತ್ತೇ ಹಸುಗಳನ್ನ ಹರಾಜು ಹೋದಷ್ಟಕ್ಕೆ ಹೋಗಲಿ ಅಂತ ಬಿಟ್ಟು ಪಾಲೇಕರ್ ಹೇಳಿದ್ರಿಂದ ಒಂದು ಕರಿ ಹಸು ತಂದೆ. ಕಪ್ಪು ಹಸು ಅವ್ರು ಹೇಳ್ತಾ ಇದ್ದಿದ್ದು ಅವತ್ತು ತುಂಬ ಒಳ್ಳೇದು ಅನ್ನೋ ದೃಷ್ಟಿ.
ಹಾ ಹಾ ಹಾ. ಹಾ ಸರ್.
ಕಸು ತಂದು ಪಾಲೇಕರ್ ಕೃಷಿ ಅಂತ ಮಾಡಿದಾಗ ಅನಂತರ ಇಲ್ಲಿ ಅವಾಗ ಗದ್ದೆ ಮಾಡ್ತಾ ಇದ್ದಿದ್ದನ್ನ ಇದು ನೆಟ್ಟು ಯಾವುದು ತೆಂಗು ಅಂತ ತೋಟಗಾರಿಕೆ ಬೆಳೆಗಳು.
ಹ್ಮ್ ಸರ್, ಈಗ ತೆಂಗು ಗಿಡದಿಂದ ಗಿಡಕ್ಕೆ ಏನ್ ಅಂತರ ಇಟ್ಕೊಂಡ್ರಿ, ಸಾಲಿನ ಸಾಲಿಗೆ ಏನ್ ಅಂತರ ಇಟ್ಕೊಂಡ್ರಿ?
ಇದು ಏನಾಗಿದೆ ಅಂತಂದ್ರೆ, ನಮಗೆ ಪಾಲೇಕರು ಗೊತ್ತಾಕೋ ಮೊದಲೇ ಇವೆಲ್ಲ ಮಾಡಿಬಿಟ್ಟಿರೋದು, ಆದ್ರಿಂದ ಬಹಳ ತಪ್ಪಾಗ್ಬಿಟ್ಟಿದೆ.
ಹ್ಮ್
ಈಗ ತೆಂಗನ್ನ ಕೀಳ್ಲಿಕ್ಕಾಗಲ್ಲ, ಏರೋದಿಲ್ಲ ಅನ್ಸುತ್ತೆ, ಯಾಕೆಂದ್ರೆ ಏನು ಮಾಡೋಕೆ ಆಗಲ್ಲ.
ಹೌದು ಸರ್.
ನಮಗೆ ದೊಡ್ಡ ತಪ್ಪಾಗಿರೋದೆ, ತುಂಬಾ ದುಡ್ಡು ಬದ್ ಬಂತಾರೆ ನಮ್ಗೆ ಹೇಳ್ಕೊಟ್ಟು ಇಪ್ಪತ್ತಡಿಗೆ ಹಾಕು ಅಂತಲೂ ಹೇಳ್ಬಿಟ್ಟಿದ್ರು.
ಓ ಹೋ ಹೋ.
ಯಾಕೆಂದ್ರೆ ನಮ್ಗೆ ಏನ್ ಮಾಡ್ತೀರಾ, ನಾವ್ ಯಾರನ್ನೂ ದೂರದ ಪ್ರಯೋಜನ ಇಲ್ಲ, ನಟ್ಟಾಗೋಗಿದೆ.
ಹೌದು ಸರ್.
ಈಗ ಆ ಬಂದಿದ್ದನ್ನ ಅನುಭವಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಒಂದು ಬೆಳೆ ಇಲ್ಲೋದ್ರು ಇನ್ನೊಂದು ಬೆಳೆನಾರ ಇರ್ಲಿ ಅನ್ನೋ ದೃಷ್ಟಿಲಿ ಈಗ ಅದ್ರ ಜೊತೆಗೆ ಕೊಕ್ಕೋ ಬೆಳ್ಕೊಂಡಿದ್ದೀನಿ, ಏಲಕ್ಕಿ ಬೆಳ್ಕೊಂಡಿದ್ದೀನಿ, ವೆನಿಲಾನು ಇದೆ, ಗೊತ್ತೈತೆ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಮುಚ್ಚಿಗೆ ಪೂರಕವಾಗಿ ನೋಡಿ ಇವೆಲ್ಲ ಗ್ಲಿರ್ಸಿಡಿಯಾ ಕಾಣ್ತಾ ಇದೆಯಲ್ಲ, ಇವೆಲ್ಲ ಗ್ಲಿರ್ಸಿಡಿಯಾ ನೋಡಿ ಇಡೀ ತೋಟದಲ್ಲಿ.
ಗ್ಲಿಸಿಡಾನು ಹಾಕೊಂಡಿರಿ. ಹಾ ಹಾ ಹಾ.
ನೀವೆಲ್ಲ ತೋಟದ ಒಳಗೆ ನೋಡಲ್ಲ ನೀವು ಗ್ಲಿರ್ಸಿಡಿಯಾ ಅನ್ನೋದನ್ನ, ಯಾವುದೇ ತೋಟದೊಳಗೆ ನೋಡೋದಿಲ್ಲ.
ಹೌದು.
ನನ್ನ ತೋಟದಲ್ಲಿ ಒಂದಲೇ ಮಾಡ್ತೇನೆ.
ಬದು ಬದುಗಳಲ್ಲಿ ಇರ್ತವೆ ಜಾಸ್ತಿ.
ಹಾ, ಇಲ್ಲಿ ನೋಡಿ, ಇಲ್ಲಿ ಇದು ಗ್ಲಿರ್ಸಿಡಿಯಾ ಅನ್ನೋದು ನಮ್ ಇನ್ನೂ ಅಡಿಕೆ ತೋಟ ತೋರಿಸ್ತೀನಿ.
ಹಾ ಸರ್.
ಇವತ್ತು ನೆಟ್ಟಿರೋದಲ್ಲ ಅದು.
ಹಾ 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 ಹಾ.
ಎಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಎಷ್ಟು ತಪ್ಪಾಗಿದೆ ನೋಡಿ ಇಲ್ಲಿ.
ಕಾಂಡ ನೋಡಿ. ಹಾ ಹೌದು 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 ಸರ್.
ಅದೆಲ್ಲ ಇಪ್ಪತ್ತು ವರ್ಷ ಆಗಿದೆ ನೆಟ್ಟು.
ಓ ಹೋ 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 ಇಪ್ಪತ್ತು ವರ್ಷದಿಂದ ಅದ್ರ ಕೆಲಸ ಮಾಡ್ತಾನೆ ಇದೆ.
ಯಾವಾಗ ಪಾಲೇಕರ್ ಕೃಷಿಗೆ ಬಂದು ಯಾವಾಗ ಜೀವಾಮೃತ ಹಾಕಿದಾಗ ಮುಚ್ಚಿಗೆ ಅಂತ ಬೇಕಲ್ಲ, ಆ ದೃಷ್ಟಿಲಿ ಅದು ಮಾಡ್ಕೊಂಡು ಬಂದಿದ್ದು.
ಹ್ಮ್ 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 ಹ್ಮ್.
ಯಾಕೆಂದ್ರೆ ಬೇಲಿಯಿಂದ ಎದ್ದು ಎಲ್ಲ ಕಡೆಗೂ ತಗೊಂಡೋಗಿ ಹಾಕಕ್ಕಾಗೋದಿಲ್ಲ,
ಹಾಕಕ್ ಆಗಲ್ಲ, ಅಲ್ಲಿದಲ್ಲೇ ಕುಯ್ದು ಹಾಕ್ಬೋದು.
ಅದು ಅಲ್ಲೇ ಕುಯ್ದು ಹಾಕೋದು.
ಹ್ಮ್.
ಆಮೇಲೆ ಇದು ಆ ಗ್ಲಿಸಿಡಿಯಾ ಅನ್ನೋದೇನಾಗುತ್ತೆ ಅಂದ್ರೆ ಅದು ಭೂಮಿಗೆ ಯಾವುದೇ ತೊಂದರೆ ಕೊಡೋದಿಲ್ಲ ಏನೋ.
ಹೌದು ಸರ್. ಮಣ್ಣನ್ನ ಫಲವತ್ತತೆ ಮಾಡ್ತದೆ ಜೊತೆಗೆ.
ಆದ್ರಿಂದ ಹಾ ಅದು ವಾಪಸ್ ಭೂಮಿಗೆ ಕೊಡೋದಾದ್ರಿಂದ ಇದು ಇದು ನಮ್ಮ ಪಾಲೇಕರ್ಜಿ ಹೇಳೋದೇನು ಅಂತಂದ್ರೆ ಒಂದು ಒಂದು ಡೈಕಾಟ್, ಒಂದು ಮೋನೋಕಾಟ್ ಈ ತರ ಇರಬೇಕು ಅನ್ನೋ ದೃಷ್ಟಿಲಿ ಈ ತರ ಬೆಳೆಗಳನ್ನ ಸಂಯೋಜನೆ ಮಾಡಿದ್ವು.
ಹ್ಮ್ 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 ಹ್ಮ್
ಅಂದ್ರೆ ಬೆಳಕು ಒಂದು ಸ್ವಲ್ಪ ಏರ್ಪೇರು ಆಗುತ್ತೆ, ಯಾಕೆಂದ್ರೆ ನಮ್ಮ ಹತ್ತಿರದಲ್ಲಿ ತೆಂಗು ನೆಟ್ಟುಬಿಟ್ಟಿರೋದ್ರಿಂದ ಮಧ್ಯೆ ಆ ತೆಂಗಿನ ಮರಗಳು ಬಂದಿವೆ, ಅದನ್ನ ಏನು ಮಾಡೋಕೆ ಇರೋದ್ರಲ್ಲಿ ನಮ್ದು ಚೆನ್ನಾಗಿದೆ.
ಹ್ಮ್ ಹ್ಮ್. ಸರ್ ಈಗ ಆ, ನೀವು ಜೀವಾಮೃತ ಆ, ಎಷ್ಟು ದಿನಕ್ಕೊಂದ್ಸತಿ ಕೊಡ್ತೀರಿ ಸರ್?
ಇದು ಜೀವಾಮೃತ ಅಂದ್ರೆ ಇವತ್ತು ನಮ್ಮ ಭೂಮಿ ಒಳಗೆ ಅಂದ್ರೆ ನೂರು ವರ್ಷದ ಹಿಂದೆ ನಮ್ಮ ಭೂಮಿ ಏನಿತ್ತು ಆ ಥರ ತರಬೇಕು ಅಂತ ಉದ್ದೇಶದಿಂದ ಹೊರಟಿದ್ದು.
ಹ್ಮ್.
ಅದಕ್ಕೆ ಪೂರಕವಾಗಿ ಪಾಲಕ ಕೃಷಿ ಏನು ಅಂದ್ರೆ ನಮ್ಮ ಭೂಮಿಯಲ್ಲಿ ಹಿಂದೆ ಏನು ಇದ್ದಿತ್ತು ಜೀವಾಣುಗಳನ್ನ ಅದು ರಾಸಾಯನಿಕ ಕೃಷಿಯಲ್ಲಿ ಸುಮಾರು ಹೋಗ್ಬಿಟ್ಟಿರೋ, ನಶಿ ಹೋಗಿರೋದ್ರಿಂದ ಅದನ್ನ ಉತ್ತೇಜಿಸಿ ಹೆಚ್ಚಿಗೆ ಮಾಡುವಂತ ಒಂದು ವ್ಯವಸ್ಥೆಯೇ ಜೀವಾಮೃತ.
ನಶಿಸಿ ಹೋಗ್ಯಾವ. ಹ್ಮ್ ಹೌದು ಸರ್. ಹ್ಮ್ ಸರ್.
ಜೀವಾಮೃತ ಅಂದ್ರೆ ಇಲ್ಲಿ ನಾನು ಮಾಡಿದ್ದೆ ತಗೊಂಡೋಗಿ ಬೇರೆ ಭೂಮಿಗೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಇಲ್ಲಿ ಇರೋ ಭೂಮಿಯ ಜೀವಾಣುಗಳು ಹೆಚ್ಚು ಮಾಡುವಂತ ಒಂದು ವ್ಯವಸ್ಥೆ. ಅಂದ್ರೆ ಈ ಭೂಮಿಲಿರೋ ಮಣ್ಣನ್ನ ಮಾತ್ರ,
ಹೌದು. ಅಲ್ಲಿ ಆ ಮಣ್ಣನ್ನು ತಗೊಂಡು ಆ ಜೀವಾಣುಗಳನ್ನ ಅಭಿವೃದ್ಧಿ ಮಾಡೋದು.
ಇದೇ ಭೂಮಿಲಿರೋ ಜೀವಾಣುಗಳನ್ನ ಹೆಚ್ಚು ಮಾಡಿ ಮಾಡ್ಬೇಕಾದ್ರೆ ಇದೇ ಭೂಮಿ ಮಣ್ಣಾಗ್ಬೇಕು.
ಹಾ ಹೌದು.
ನಾನು ಇಲ್ಲಿ ಜೀವ ಮಾಡಿಕೊಂಡು ನಂದೇ ಇನ್ನೊಂದು ಭೂಮಿ ಇದ್ರು ಅಲ್ಲಿಗೆ ಆಗೋದಿಲ್ಲ ಇದು.
ಹಾ ಹಾ ಹಾ.
ಉದಾಹರಣೆಗೆ ಒಬ್ಬ ಮನುಷ್ಯನಿಗೆ ರಕ್ತ ಕಡಿಮೆ ಆದ್ರೆ ಅವನು ಟೆಸ್ಟ್ ಮಾಡಿ ಅದೇ ರಕ್ತ ಕೊಡಬೇಕು.
ಅದೇ ಗ್ರೂಪಿನ ರಕ್ತ ಕೊಡ್ಬೇಕು.
ಆ ದೃಷ್ಟಿ ಅದೇ ತರ ಇದುವೆ.
ಹ್ಮ್ ಹ್ಮ್ ಹ್ಮ್.
ಯಾವ ಅದಕ್ಕೋಸ್ಕರ ಈ ಜೀವಾಮೃತದ ದಂಧೆನೇ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ, ಕೆಲವೊಬ್ರು ಏನ್ ಮಾಡ್ತಾ ಇದಾರೆ, ಜೀವ ಜೀವಾಮೃತ ಮಾರ್ತಾ ಇದೀವಿ ಅಂತ ಹೇಳ್ತಾರೆ.
ಇಲ್ಲ, ಘನಜೀವಾಮೃತ ಬೇರೆ ಕಡೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
<laughs>
ಅವ್ರು ಮಾಡ್ತಾರೆ, ತಗೊಂಡು ಅದೇನು ಪ್ರಯೋಜನ ಆಗಲ್ಲ, ಅದು ಸ ಪಾಲೇಕರ್ ಕೃಷಿ ಸರಿ ಇಲ್ಲ ಅಂತ ದೂರ ಮಾಡ್ಬಿಡ್ತಾರೆ.
ಹೋ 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 ಹೋ.
ಈಗ ನಾವು ಜೀವಾಮೃತ ಒಂದು ಬಿಟ್ಟು, ಈಗ ನಾವು ಮೊದಲೆಲ್ಲ ಏನು ಶುರುವಿನಲ್ಲಿ ಹೆಚ್ಚು ಕಡಿಮೆ ವರ್ಷಕ್ಕೆ ಒಂದು ಹತ್ತು ತಿಂಗಳೇನೋ ಕೊಡುವೆ, ಆನಂತರ ಕಡಿಮೆ ಆಗ್ತಾ ಬಂತು. ಈಗೆಲ್ಲ ವರ್ಷಕ್ಕೊಂದು ಮೂರು ಸಾರಿಯೋ ನಾಲ್ಕು ಸಾರಿಯೋ ಕೊಡ್ತೀವಿ.
ಹ್ಮ್ ಹ್ಮ್.
ಇಲ್ಲೇ ನಮ್ಮ ಹಸು ಇದೆ ನೋಡಿ, ಹಾಗೆ ನೋಡಿ ಹೇಗೆ ಕಾಣ್ತಾ ಇದೆ ನಮ್ಮ ಹಸು. ಅಲ್ಲಿ ಕಾಣ್ತಾ ಇದೆಯಾ ಬಿಳಿ ಹಸು ಅಲ್ಲಿ ಹಿಂದ್ಗಡೆ?
ಓಹೋ.
ಸ್ವಲ್ಪ ಮುಂದಕ್ಕೆ ಬನ್ನಿ, ಕಾಣುತ್ತೆ ನಿಮ್ಗೆ. ಅಲ್ಲಿ ಕಾಣ್ತಾ ಇದೆಯಾ ಈಗ?
ಹಾ.
ನಮ್ಮನೆ ಗಂಗೆ. ಅದನ್ನ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಪಟ್ಕೊತ್ತೆ, ಬಹಳ ಚೆನ್ನಾಗಿದೆ ಹಸು.
ಹಾ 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 ಹಾ.
ಅದು ನಾನು ಎಷ್ಟು ಚೆನ್ನಾಗಿದ್ದೀನೋ ಅದು ಹಾಗೆ ಇದೆ.
<laughs> ನಿಮ್ ತರನೇ ಅದು ಚೆನ್ನಾಗಿದೆ.
ಹಾ, ಮತ್ತೆ ಅವು ಚೆನ್ನಾಗಿದ್ರೆ ನಾವು.
ಹಾ ಹಾ. ಸರ್, ನೀವು ಮುಂಚೆ ಕೃಷಿ ಮಾಡ್ಬೇಕಾದ್ರೆ ಭೂಮಿ ಯಾವ ತರ ಇತ್ತು, ಈಗ ಯಾವ ತರ ಅಭಿವೃದ್ಧಿ ಕಂಡಿದೆ ಸರ್?
ಈಗ ಒಂದು ಭೂಮಿ ಯಾವ ತರ ಇತ್ತು ಅದು ಬಗ್ಗೆ ಅದಕ್ಕೆ ಉತ್ತರ ಇಲ್ಲ. ಭೂಮಿ ಮಾಮೂಲಿ ಎಲ್ಲ ತರ ಇದ್ದಾಗೆ ಇರುತ್ತೆ.
ಹ್ಮ್.
ಈಗ ನಾವು ಬಂದು ಇದ ಬೆಳೆನ ಎಂಥದ್ದು ಈ ಭೂ ಸುಧಾರಣೆಯಲ್ಲಿ ಬಿಡಿಸ್ಕೊಂಡ್ಮೇಲೆ ಗದ್ದೆ ಮಾಡ್ತಾ ಇದ್ವು.
ಹ್ಮ್.
ಗದ್ದೆ ಮಾಡೋದು ಅವತ್ತು ಹಿರಿಯರು ಏನ್ ಹೇಳ್ತಾ ಇದ್ರು, ಮನೇಲಿ ಏನು ಸಗಣಿ ಗೊಬ್ಬರ ಒಂದು ಸ್ವಲ್ಪ ಹಾಕು.
ಹ್ಮ್.
ಅಷ್ಟೊತ್ತಿಗೆ ಇದು ಶುರು ಆಗ್ಬಿಟ್ಟಿತ್ತು ಭರಾಟೆ, ಯಾವ್ದದ್ದು ರಾಸಾಯನಿಕದ್ದು.
ರಾಸಾಯನಿಕ ಯೂರಿಯಾ ಡಿ ಎ ಪಿ.
ಹಾಂ, ಯೂರಿಯಾ ಡಿ ಎ ಪಿ ಏನೆಂತೋ ಅದೆಲ್ಲ ತಗೊಂಡು ಹಾಕೋಕ್ಕೆ ಮುಟ್ಕೊಂಡು ನಾವು ಇಳುವರಿಗೂ ಹೆಚ್ಚಿಗೆ ಆಯಿತು. ಇಳುವರಿ ಎಲ್ಲ ಹೆಚ್ಚಿಗೆ ಆಯಿತು, ಸ್ವಲ್ಪ ಕಾಯಿಲೆ ಕಸಗಳು ಜಾಸ್ತಿ ಆಗ್ತಾ ಹೋಯಿತು.
ಜಾಸ್ತಿ ಆಯ್ತು. ಹ್ಮ್.
ಸರಿ, ಆಮೇಲೆ ಏನಾಯಿತು, ಒಂದು ಇಪ್ಪತ್ತು ವರ್ಷದ ತನಕ ಆದರೂ ಸಾಲಗಳು ಹೆಚ್ಚಾಯ್ತೆ ಹೊರತುವೆ, ಕಾಯಿಲೆ ಕಸಗಳು ಹೆಚ್ಚಾಯ್ತೆ ಹೊರತುವೆ ನಮ್ಗೆ ಅದರಿಂದ ಅನುಕೂಲ ಏನೂ ಆಗಲಿಲ್ಲ. ಅಂದರೆ ಏನು, ನಮ್ಮಲ್ಲೇ ನಾವು ನನ್ನಲ್ಲೂ ಒಂದು ಇದು ಅಭ್ಯಾಸ ಇದೆ, ಡೈರಿ ಬರೆಯೋದು, ಪ್ರತಿ ವರ್ಷದ ಏನೇನು ನಡೀತು ಏನೇನು ಮಾಡಿದೆ ಅಂತ.
ಹಾ.
ಇಷ್ಟೆಲ್ಲ ಚೆನ್ನಾಗುವೆ ನಮ್ಮ ಕೃಷಿ ಚೆನ್ನಾಗಿದೆ, ದುಡ್ಡಿಲ್ಲ ಅಂದರೆ ಏನೋ ತೊಂದರೆ, ಏನೋ ಒಂದು ಆಗ್ತಾ ಇದೆ ಅಂತ ಒಂದು ಅರ್ಥ. ಹಾಗೆ ನಾನೆಲ್ಲೋ ತಪ್ಪು ಮಾಡ್ತಾ ಇದ್ದೇನೆ ಅಂತ ಹೇಳಿ, ಓಹೋ ಈ ಕೃಷಿಲೇ ಬದಲಾವಣೆ ಮಾಡ್ಕೊಂಡ್ಬಿಡ್ಬೇಕು, ಈ ಆರೋಗ್ಯನೇ ಬ ಮನುಷ್ಯನಿಗೆ ಬಹಳ ಮುಖ್ಯ ಅಂತ ಹೇಳಿ ಆರೋಗ್ಯ ಭಾಗ್ಯ ಅಂತ ತಿಳ್ಕೊಂಡು ಈ ರಾಸಾಯನಿಕ ಕೃಷಿನ ಬಿಟ್ಬಿಡೋಣ ಇನ್ನು ಅಂತ ಹೇಳಿ ಅಷ್ಟೊತ್ತಿಗೆ ಸ್ಫೂರ್ತಿಯಾಗಿ ನಮ್ಮ ಪಾಲೇಕರು ಬಗ್ಗೆ ನನಗೊಂದು ಸ್ವಲ್ಪ ಗೊತ್ತಾಯಿತು. ಆನಂತರ ಒಂದು ಚೂರು ಯೋಚನೆ ಮಾಡಿದ್ರೆ ದಿಢೀರ್ ಇಡೀ ಭೂಮಿ, ನಾನು ಅರ್ಧ ಎಕರೆಯಿಂದ ಶುರು ಮಾಡಲಿಲ್ಲ, ನನ್ನ ಎಷ್ಟು ಭೂಮಿ ಇದೆ ಹದಿನೈದು ಎಕರೆನೂ ಒಂದೇ ಸಾರಿ ಪಾಲೇಕರ್ ಕೃಷಿಗೆ ತಂದು ಇವತ್ತು ನಾನು ಆರಾಮಾಗಿ ಒಳ್ಳೆ ರೈತನಾಗಿ.
ಹಾ ಹಾ. ಸರ್, ವಿಶೇಷವಾಗಿ ಆ, ಕೀಟ ರೋಗಗಳು ಯಾವ ತರ ನಿರ್ವಹಣೆ ಮಾಡ್ತೀರಿ ಸರ್?
ಕೀಟ ರೋಗಗಳಿಗೇನು ಅಂತಂದ್ರೆ ನೋಡಿ, when you create the healthy soil, ಅದರಲ್ಲಿರೋ ಬೆಳೆಗಳಿಗೆಲ್ಲ ಒಂಥರ ಇಮ್ಯುನಿಟಿ ಬಂದ್ಬಿಡುತ್ತೆ. ಆ ಇಮ್ಯುನಿಟಿ ಬಂದಾಗ ಕಾಯಿಲೆ ಕಸಾಲೆ ಅವಕ್ಕೆ ಬರೋದೇ ಇಲ್ಲ.
ತಡ್ಕೊಳ್ಳೋ ಶಕ್ತಿ ಬರ್ತದೆ.
ಆದ್ರಿಂದ ನಾವು ಯಾವುದೇ ಔಷಧಿ ತಂದು ಹಾಕಿದ್ದೇ ನನಗೆ ಗೊತ್ತಿಲ್ಲ. ಈಗ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗೋಯ್ತು. ಅಂದ್ರೆ ಕೆಲವು ಬೂಸ್ಟರ್ ಅಂತ ಏನಾರಾಗ್ಲಿ ದಶಪರ್ಣಿಕಾದ ಒಂದು ಕಷಾಯ ಥರ ಮಾಡ್ತೀವಿ, ಹತ್ತಾರು ಜಲ ಇದೆ ಕಹಿ ಔಷಧಿಗಳನ್ನ ಅದ್ರ ಮೇಲೆ ಸ್ಪ್ರೇ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದರಿಂದ ಸ್ವಲ್ಪ ಉತ್ತಮವಾಗಿದೆ ಅನ್ನೋ ದೃಷ್ಟಿ ಒಂದು ಇಟ್ಕೊಂಡು ಅಷ್ಟೇ ಹೊರತುವೆ ನಾವು ಬೇರೆ ನಮಗೆ ಈಗ ಕಾಯಿಲೆ ಅನ್ನೋದೇ ಗೊತ್ತಿಲ್ಲ.
ಓಹೋ ಹೋ.
ಏನಾಗುತ್ತೆ ಅಂದ್ರೆ ನಮಗೂ ಒಂದ್ ಸ್ವಲ್ಪ ಚಳಿ ಜ್ವರ ಬಂದಾಗ ನಾವು ಮಾತ್ರೆ ತಗೊಳ್ಳೋದು, ಅದೇ ಬರುತ್ತೆ ಅದೇ ಹೋಗುತ್ತೆ, ಆ ಥರ ಇಟ್ಕೊಂಡ್ಬಿಟ್ಟಿದ್ದೀವಿ ಹೊರತುವೆ ಅತಿಯಾಗಿ ಹೆಚ್ಚಿಗೆ ತಲೆ ಕೆಡಿಸ್ಕೊಂಡಿಲ್ಲ ನಾವು ಅದಕ್ಕೆ.
ಅದೇ ಹೋಗುತ್ತೆ ಆ ಥರ. ಹಾಂ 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 ಹಾಂ
ಜೀವಾಮೃತ ಅಂದ್ರೆ ಅದ್ರಲ್ಲಿ ಒಂದು ಜೀವಾಮೃತ, ಒಂದು ಘನಜೀವಾಮೃತ, ಎರಡು ಒಂದೇ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್.
ಅಂದ್ರೆ ಜೀವಾಮೃತ ಅಂದ್ರೆ ಭೂಮಿಯಲ್ಲಿರೋ ಜೀವಾಣುಗಳೇ ಅದು ಅಮೃತ.
ಹ್ಮ್.
ಅಂದ್ರೆ ಭೂಮಿಲಿರೋ ಜೀವಗಳು ಸಾಯೋದೇ ಇಲ್ಲ, ಅದು ಅಕ್ಷಯವಾಗುವ ಒಂದು ವ್ಯವಸ್ಥೆನೇ ಜೀವಾಮೃತ.
ಹ್ಮ್.
ಜೀವಾಮೃತ ಅನ್ನೋದು ಪೋಷಕಾಂಶ ಅಲ್ಲ. ಜೀವಾಮೃತ ಅನ್ನೋದು ಅದೇ ಭೂಮಿಲಿರೋ ಜೀವಾಣುಗಳನ್ನ ಹೆಚ್ಚು ಮಾಡುವಂತ ಒಂದು ವ್ಯವಸ್ಥೆ.
ಹ್ಮ್.
ಅದೇ ಹೆಚ್ಚು ಮಾಡಕ್ಕೂ ಅಂದ್ರೆ ಜೀ ಭೂಮಿಲಿ ಮುಚ್ಚಿಗೆ ಇರಲೇಬೇಕು.
ಹ್ಮ್.
ಮುಚ್ಚಿಗೆ ಇಲ್ಲ ಅಂದ್ರೆ ಅದೇ ಜೀವಾಣುಗಳೆಲ್ಲ ಆ ಗಳಿಗೆಯಲ್ಲಿ ಸತ್ತೋಗುತ್ತವೆ. ಉದಾಹರಣೆಗೆ ನಾವೇ ಬಿಸಿಲಾದ್ರೂ ಛತ್ರಿ ಹಿಡ್ಕೋತೀವಿ.
ಹೌದು.
ಆ ಜೀವಾಣುಗಳ ಆ ಬಿಸಿಲಾದ್ರೆ ಅವು ಎಷ್ಟು ತುಂಬಾ ಸಣ್ಣ ಸಣ್ಣ, ಕಣ್ಣಿಗೆ ಕಾಣಲ್ಲ ನಮ್ಮ ಕಣ್ಣುಗಳಿಗೆ, ಅವು ಬಿಸಿಲು ತಡೆಯಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅವಕ್ಕೆ ಮುಚ್ಚಿಗೆ ಅಂದ್ರೆ ಯಾವ ತರ, ಒಣ ಮುಚ್ಚಿಗೆ ಮತ್ತು ಹಸಿರು ಮುಚ್ಚಿಗೆ ಎರಡಿದ್ರೆ ಅದು ಒಂದು ಅದ್ಭುತ.
ಹ್ಮ್.
ಉದಾಹರಣೆಗೆ ನಾನು ಎಕ್ಸ್ಪೀರಿಯನ್ಸ್ ಅಲ್ಲಿ ತಿಳ್ಕೊಂಡಿರೋದೇನು ಅಂದ್ರೆ, ಈ ಪ್ರಕೃತಿ ಇಷ್ಟೆಲ್ಲ ಕಳೆ ಕೊಟ್ಟಿರಲ್ಲ ಯಾತಕ್ಕೆ ಅಂದ್ರೆ, ಇದು ನೋಡಿ ಹತ್ತಾರು ತರ ನೀವೇ ಇಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಭೂಮಿಲಿ ಹತ್ತಾರು ತರ ಕಳೆ ಇದೆ.
ಹ್ಮ್. ಹೌದು ಸರ್.
ಈ ಕಳೆ ಅನ್ನೋದು ಹೇಗೆ ಅಂದ್ರೆ ಅರವತ್ತಾರು ಪರ್ಸೆಂಟ್ ಹಸಿರಾಗಿರುತ್ತೆ, ಇನ್ನೊಂದು ಮೂವತ್ತ್ ಒಣಗ್ತಾ ಇರುತ್ತೆ.
ಹ್ಮ್.
ಆ ಯಾವುದು ಎಲೆನೂ ಹಾಗೆ, ಒಳಗಡೆ ಇರೋ ಇದು ಎಂತರು ಬೇರುಗಳು ಹಾಗೆ ಅಂತ ನಾನು ಒಂದು ತಿಳ್ಕೊಂಡಿದ್ದೀನಿ.
ಬೇರು. ಹ್ಮ್. ರೊಟೇಷನ್ ಇರ್ತದೆ.
ಇರ್ತದೆ ಅದು ಹೊಸ ಚಿಗುರು, ಹೊಸ ಬೇರು, ಹಳೆಯ ಬೇರು, ಹೊಸ ಎಲೆ, ಹೊಸ ಚಿಗುರು, ಇದು ಇದು ವಯಸ್ಸಾದ ಎಲೆ ಅದು ಬೀಳ್ತಾ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಬಿದ್ದೆಲೆ ಮುಚ್ಚಿಗೆ ಆಗುತ್ತೆ. ಆಮೇಲೆ ಮುಚ್ಚಿಗೆ ಆದ ನಂತರ ಅದು ಸಣ್ಣ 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 ಪುಡಿ ಥರ ಆಗಿ ಅದು ಭೂಮಿಗೆ ಸೇರ್ಕೊಳ್ಳುತ್ತೆ.
ಸೇರ್ತದೆ.
ಅದು ಇರುವ ಭೂಮಿಗಳಿಗೆ ಜೀವಾಣುಗಳಿಗೆ ಆಹಾರ ಅಂತ ನಾ ತಿಳ್ಕೊಂಡಿದ್ದೀನಿ.
ಹ್ಮ್.
ಇದೆಲ್ಲವೂ ನಾವು ಓದಿರೋದಲ್ಲ, ಗೊತ್ತಾಯ್ತೆ?
ಹ್ಮ್.
ಹೌದಲ್ವ? ಯಾವುದೇ ಈಗ ಅನುಭವ ಇದು.
ಅನುಭವ ಅನುಭವ ಅನುಭವ.
ಅದೇ ತರ ಬೇರೆಗಳು ಅಷ್ಟೇ, ಒಣಗಿದ್ದನ್ನ ನಮ್ಮ ಎರೆಹುಳುವಾದವಾಗಿ ಅವು ಮುಂದಕ್ಕೆ ತಿನ್ಕೊಂಡು ತಿನ್ನಕ್ಕೆ ಹೋಗ್ತಾ ಇರುವಾಗ ಮಣ್ಣನ್ನು ಅದು ಸಣ್ಣ ಬೇರು ಗೀರು ಏ ಅದನ್ನು ನುಂಗುತ್ತೆ.
ಹ್ಮ್.
ಅದು ನುಂಗಿದಾಗ ಬಂದು ಹಿಕ್ಕೆ ಹಾಕೋದಿದೆಯಲ್ಲ, ಅದು ಪೋಷಕಾಂಶ, ಅದು ಗೊಬ್ಬರ.
ಗೊಬ್ಬರ ಕನ್ವರ್ಟ್ ಆಗ್ತದೆ. ಹ್ಮ್.
ಉದಾಹರಣೆಗೆ ಯಾವುದೇ ಜೀವಾಣುಗಳು ಯಾವುದು ಹುಟ್ಟಿ ಬೆಳೆದು ಸಾಯುತ್ತೋ ಅದಕ್ಕೆ ಆಹಾರ ಬೇಕು.
ಹ್ಮ್.
ಅದು ಯಾವ ಥರನಾರ ತಿನ್ಲಿ, ದ್ರವ ರೂಪದಲ್ಲಾರೋ ತಗೊಳ್ಳಿ, ಎಂಥದೋ ಜಲ ರೂಪದಲ್ಲಾರೋ ತಗೊಳ್ಳಿ, ಅಥವಾ ಘನ ರೂಪದಲ್ಲಾರೋ ತಗೊಳ್ಳಿ, ಅದು ತಗೊಂಡ್ಮೇಲೆ ಈಚೆಗೆ ಬರಲೇಬೇಕು.
ಹ್ಮ್. ಘನ ರೂಪದಲ್ಲಿ ತಗೊಳ್ಳಿ. ಹ್ಮ್. ಹೌದು.
ಈಚೆಗೆ ಬರಲೇಬೇಕು ಅಂದ್ರೆ ಹೇಗೆ? ದ್ರವ ರೂಪದಲ್ಲಾರೋ ಬರ್ಬೋದು, ಘನ ರೂಪದಲ್ಲಾರೋ ಬರ್ಬೋದು, ಇನ್ನು ಗಾಳಿ ರೂಪದಲ್ಲಾರೋ ಬರ್ಬೋದು.
ಹ್ಮ್ ಹ್ಮ್.
ಯಾವ್ದು ತಿಂದು ಈಚೆಗೆ ಬರುತ್ತೋ ಅದು ಪೋಷಕಾಂಶ, ಅಂದ್ರೆ ಗೊಬ್ಬರ.
ಪೋಷಕಾಂಶ. ಹಾ.
ಅಂದ್ರೆ ನಮ್ಮ ಭೂಮಿಯಲ್ಲಿ ಜೀವಾಣುಗಳನ್ನ ಹೆಚ್ಚಿಗೆ ಮಾಡಿದ್ರೆ ನಾವು ಯಾವ ಗೊಬ್ಬರನ ತಂದು ಹಾಕ್ಬೇಕಾಗಿಲ್ಲ.
ಹಾಕೋದ್ ಬೇಕಾಗಿಲ್ಲ. ಹಾ.
ಅರ್ಥ ಆಯ್ತಾ?
ಹಾ ಸರ್.
ಅದಕ್ಕೋಸ್ಕರ ಪಾಳೇಕರ್ ಗುರುಗಳು ಹೇಳೋದು, ನಮ್ಮ ಭೂಮಿಲಿ ಈಗ ನೂರು ವರ್ಷದ ಹಿಂದೆ ಎಷ್ಟು ಜೀವಾಣುಗಳಿತ್ತೋ ಅಷ್ಟು ಮಾಡಿದ್ರೆ ನಮ್ಮನ್ನು ಹಿಡಿಯೋರು ಯಾರೂ ಇಲ್ಲ. ಇಪ್ಪತ್ಮೂರು ವರ್ಷದ ನಂತರ ಅವನು ಆಡಿ ಕಾರಲ್ಲಿ ಓಡಾಡ್ಬೋದು.
ಆರಾಮಾಗಿ.
<laughs>
ಸರ್.